ನಮಸ್ಕಾರ. ಕಲ್ಲಪ್ಪಣ್ಣ ತನ್ನ ಮಕ್ಕಳ ಸಲುವಾಗಿ ಅದೆಷ್ಟೋ ಸಾಧನಗಳನ್ನು ತಂದು ಇಟ್ಟಿದ್ದ. ಆದರೆ ಆ ಮಕ್ಕಳಿಗೆ ಆ ಸಾಧನದ ಬೆಲೆ ಗೊತ್ತಿರಲಿಲ್ಲ. ಅವುಗಳನ್ನು ಯಾವ ರೀತಿ ಉಪಯೋಗ ಮಾಡಬೇಕನ್ನೋದು ಕೂಡ ಅವರಿಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಕಲ್ಲಪ್ಪಣ್ಣ ಹೆಂಗಿದ್ನಂದ್ರೆ ತನ್ನ ಮಕ್ಕಳು ಒಂದಿಷ್ಟು ಹೈರಾಣ ಆಗಬಾರ್ದು, ಒಂದಿಷ್ಟು ಕಷ್ಟಪಡಬಾರ್ದು ಅನ್ನೋ ಮನೋಭಾವ ಕಲ್ಲಪ್ಪಣ್ಣದಾಗಿತ್ತು. ಅದಕ್ಕಾಗಿ ಕಲ್ಲಪ್ಪಣ್ಣ ತನ್ನ ಮಕ್ಕಳಿಗೆ ಸಕಲ ಸೌಲಭ್ಯಗಳನ್ನು ಕೊಟ್ಟಿದ್ದ. ಅವ್ರಿಗೆ ಕಷ್ಟದ ಒಂದು ಅನುಭವವೇ ಆಗದಂತೆ ನೋಡಿಕೊಂಡಿದ್ದ. ಅವ್ರು ಕೇಳೋದಕ್ಕಿಂತ ಮೊದಲೇ ಅವರಿಗೆ ವಸ್ತುಗಳು ಸಿಗುವಂತೆ ವ್ಯವಸ್ಥೆ ಮಾಡಿಟ್ಟಿದ್ದ. ಅದರಿಂದಾಗಿ ಆ ಕಲ್ಲಪ್ಪಣ್ಣನ ಮಕ್ಕಳಿಗೆ ಏನಾಗಿತ್ತು ಅಂದರೆ, ಯಾವ ವಸ್ತುವಿನ ಉಪಯೋಗ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ, ಮತ್ತು ಯಾವ ವಸ್ತು ಎಷ್ಟು ಬೆಲೆ ಉಳ್ಳದ್ದು ಅಂತ ಅನ್ನೋದೂ ಗೊತ್ತಾಗಿದ್ದಿಲ್ಲ. ಅವರು ಒಂಥರ ಜವಾಬ್ದಾರಿ ಹೀನ ಜೀವನವನ್ನು ನಡೆಸ್ತಾ ಇದ್ದರು. ಜವಾಬ್ದಾರಿನೇ ಇದ್ದಿದ್ದು ಒಂಥರ ಬೇಕಾಬಿಟ್ಟಿ ಜೀವನ. ಹಣದ ಮೌಲ್ಯ ಅವ್ರಿಗೆ ಗೊತ್ತಿದ್ದಿಲ್ಲ, ವಸ್ತುಗಳ ಮೌಲ್ಯ ಗೊತ್ತಿದ್ದಿಲ್ಲ, ಸಂಬಂಧಗಳ ಮೌಲ್ಯ ಗೊತ್ತಿಲ್ಲ. ತಂದೆ ಕಷ್ಟಪಡೋದನ್ನು, ತಾಯಿ ಕಷ್ಟಪಡೋದನ್ನು ಕುಂತು ನೋಡುವಂಥ ಮಕ್ಕಳಾಗಿ ಬೆಳೆದಿದ್ವು ಅವು. ಅದು ಕಲ್ಲಪ್ಪಣ್ಣನ ಜೀವನದಲ್ಲಿ ಆದಂಥ ಒಂದು ದೊಡ್ಡ ತಪ್ಪು. ಅದ್ರ ಬಗ್ಗೆ ಕಲ್ಲಪ್ಪಣ್ಣಗೆ ತುಂಬ ಪಶ್ಚಾತ್ತಾಪ ಇದೆ ಈಗ. ಯಾಕಂದರೆ ಆ ಚಿಕ್ಕಂದಿನಲ್ಲಿ, ಅವರ ಚಿಕ್ಕಂದಿನಲ್ಲಿ ಕಲ್ಲಪ್ಪಣ್ಣ ಮಾಡಿದ ತಪ್ಪೇನಿತ್ತಲ್ಲ, ಅವ್ರು ಕೇಳೋಕ್ಕಿಂತಲೇ ಎಲ್ಲ ತಂದು ಕೊಡೋದು, ಅವ್ರಿಗೆ ಕಷ್ಟ ಗೊತ್ತಾಗಲಾರ್ದಂತೆ ಬೆಳೆಸಿದ್ದು, ಅದು ಈಗ ಫಲ ಕೊಡಕತ್ತಿತ್ತು. ಅದರ ಪರಿಣಾಮ ಈಗ ಕಾಣ್ತಾ ಇದೆ. ಹಾಗಾಗಿ ಏನಾಗ್ತಾ ಇದೆ ಅಂದರೆ, ಆ ಜೀವನ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಟ್ಟಿತ್ತು, ಅಯೋಮಯವಾಗಿತ್ತು. ಒಂದು ಮಾತು ಕಲ್ಲಪ್ಪಣ್ಣ ಹೇಳ್ತಾನೆ, ಏನಂದರೆ ತನ್ನ ಅನುಭವದ ಈ ಒಂದು ಅನುಭವದ ಮೂಲಕ, ಎಲ್ಲಿಯವರೆಗೆ ಉಪಯೋಗ ಮಾಡಲು ಬರುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮಲ್ಲಿ ಎಷ್ಟೇ ಸಾಧನಗಳಿದ್ದರೂ ವ್ಯರ್ಥ ಅಂತೆ. ಎಲ್ಲಿಯವರೆಗೆ ಉಪಯೋಗ ಮಾಡಲು ನಮಗೆ ಬರಲ್ಲ, ಅಲ್ಲಿಯವರೆಗೂ ನಮ್ಮಲ್ಲಿ ಎಷ್ಟೇ ಸಾಧನಗಳಿದ್ರೂ ಕೂಡ ಅದು ವ್ಯರ್ಥ. ಸತ್ಯ ಅದು. ಯಾವುದೇ ಸಾಧನದ ಸರಿಯಾದ ಉಪಯೋಗ ಆದಾಗ ಮಾತ್ರ ಅದು ಅದರ ಸಂಪೂರ್ಣ ಸಾಮರ್ಥ್ಯ ಹೊರಹೊಮ್ಮುತ್ತದೆ. ಸರಿಯಾದ ಉಪಯೋಗ ಆದಾಗ ಮಾತ್ರ ಆ ಸಾಧನದ ಸಂಪೂರ್ಣ ಸಾಮರ್ಥ್ಯ ಹೊರಹೊಮ್ಮುತ್ತದೆ, ಇಲ್ಲಾಂದ್ರೆ ಇಲ್ಲ.
ನೋಡ್ರಿ, ಈಗ ಒಂದು ಮೊಬೈಲ್ ತೊಗೊಂಡು ಒಂದು ಅಜ್ಜನ ಕೈದಾಗ ಕೊಟ್ರಿ ಅಂದ್ರೆ, ಐಫೋನ್ ಒಯ್ದು ಒಂದು 80-90 ವಯಸ್ಸಿನ ಒಬ್ಬ ಅಜ್ಜಗೆ ಕೊಟ್ರಿ ಅಂದರೆ ಆತನ ಕೈದಾಗ ಆ ಸಾಧನ ಎಷ್ಟು ಉಪಯೋಗ ಆಗತ್ತದ. ಅದೇ ಒಂದು ಐಫೋನ್ ತೊಗೊಂಡು ಒಂದು 25-30 ವರ್ಷದ ಹುಡುಗನ ಕೈದಾಗ ಕೊಟ್ಟರೆ ಅದು ಆ ಸಾಧನ ಅದು ಎಷ್ಟು ಉಪಯೋಗ ಆಗ್ತದೆ? ನೀವೇ ವಿಚಾರ ಮಾಡಿರಿ. ಒಂದು ಪೆನ್ನು ಒಬ್ಬ ಬರಹಗಾರನಿಗೆ ಕೊಟ್ಟರೆ ಅದು ಎಷ್ಟು ಉಪಯೋಗಕರ ಆಗ್ತದೆ. ಅದೇ ಪೆನ್ನನ್ನು ಒಬ್ಬ ಅನಕ್ಷರಸ್ಥನಿಗೆ ಕೊಟ್ಟರೆ ಅದರಿಂದ ಆತಗೆ ಎಷ್ಟು ಉಪಯೋಗ ಆಗ್ತದೆ? ವಿಚಾರ ಮಾಡಿರಿ. ಬರಹಗಾರನಿಗೆ ಕೊಟ್ಟರೆ ಆ ಪೆನ್ನಿನ ಮೂಲಕ ಆ ಬರಹಗಾರನಿಂದ ಅತ್ಯುತ್ತಮವಾದ ಲೇಖನಗಳು ಹೊರಹೊಮ್ಮುತ್ತವೆ. ಅದೇ ಪೆನ್ನನ್ನು ಅಶಿಕ್ಷಿತನಿಗೆ ಕೊಟ್ಟರೆ ಆ ಪೆನ್ನಿನಲ್ಲಿ ಮಸಿ ತೆಗೆದು ಅಥವಾ ಉಗುರು ಪೇಂಟ್ ಮಾಡ್ಕೊತಾನೆ, ಇಲ್ಲ ಯಾವುದಕ್ಕೆ ಹಚ್ತಾನೆ, ಅಲ್ಲಿ ಹೊಲಸು ಮಾಡ್ತಾನೆ, ಅದು ಗೊತ್ತಾಗಲ್ಲ. ಆತನಿಗೆ ಆ ಸಾಧನೆಯ ಬೆಲೆ ಆತಗೆ ಗೊತ್ತಿಲ್ಲ, ತನಗೆ ತಿಳಿದಂಗೆ ಆತ ಉಪಯೋಗ ಮಾಡ್ಕೊತಾನೆ. ಅದು ಆತನ ತಪ್ಪಲ್ಲ. ಅದರ ಉಪಯೋಗ ಹೆಂಗೆ ಮಾಡ್ಬೇಕಂತ ಗೊತ್ತಿಲ್ಲ ಆತಗೆ, ಅದು ಸಿಕ್ಬಿಟ್ಟದ, ಸಿಕ್ಕಿದ ತಪ್ಪದು. ಹಂಗೆ ಸಾಧನಗಳು, ಒಂದು ಏಣಿ ಇತ್ತು ಅಂದರೆ ಮೆಟ್ಟಿಲಾಗಿ ಮೇಲೆ ಹತ್ತಲಿಕ್ಕೆ ಅದನ್ನು ಬಳಸುವಂಥ ಏಣಿಯನ್ನು ಕೆಲವರು ಉರುಳಾಗಿನೂ ಬಳಸ್ತಾರೆ. ಏನು ಮಾಡೋಕ್ಕಾಗಲ್ಲ. ಹೀಗೆ ಸಾಧನಗಳು ನಮ್ಮ ಮಕ್ಕಳಿಗೆ ನಾವು ಯಾವಾಗ ಕೊಡಬೇಕಂದ್ರೆ ಅವುಗಳನ್ನು ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಳ್ಳಿಕ್ಕೆ ಅವರು ಸಮರ್ಥರಾದಾಗ ಮಾತ್ರ ಸಾಧನಗಳನ್ನು ಕೊಡಬೇಕು. ಮಗು ಇನ್ನೂ ಒಂದನೇತೆಗೆ ಹೋಗ್ತಿರ್ತಾನೆ, ಅದಕ್ಕೆ ನಮ್ಮ ಮೊದಲೇ ಮೊಬೈಲ್ ಕೊಡ್ತೀವಿ. ಪಾಟಿ ಬಳಪ ಕೊಡೋದು ಬಿಟ್ಟು ಮೊಬೈಲ್ ಕೊಡ್ತೀವಿ. ಈಗ ನಮ್ಮದು ನೋಡ್ರಿ, ಅದರಿಂದ ಎಷ್ಟು ದುಷ್ಪರಿಣಾಮ ಆಗ್ತಾಯಿದೆ ಅಂದ್ರೆ ತುಂಬ ದುಷ್ಪರಿಣಾಮ ಆಗ್ತಾಯಿದೆ. ಅದು ಈಗ ಕಾಣಲ್ಲ, 4-5 ವರ್ಷಗಳ ನಂತರ ಗೊತ್ತಾಗ್ತದೆ ಅದರ ಪರಿಣಾಮ. ಮೊಬೈಲ್ ಮಕ್ಕಳಿಗೆ ನಾವು ಅನಾವಶ್ಯಕವಾಗಿ ಕೊಡ್ತಾಯಿದ್ದೀವಿ, ಅದನ್ನು ಸ್ವಲ್ಪ ನಿಯಂತ್ರಿಸಬೇಕು. ಇನ್ನು ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಏನು ಮಾಡ್ತೀವಿ ಅಂದರೆ, ನಾವು ಚಿಕ್ಕಂದಿನಲ್ಲಿ ಗಾಡಿಯನ್ನು ಕಲಿಸೋದು ಜಲ್ದಿ, ಇನ್ನೂ ಅವ್ರಿಗೆ ತಿಳುವಳಿಕೆ, ಪರಿಪೂರ್ಣ ತಿಳುವಳಿಕೆ ಬಂದಿರಲ್ಲ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಗಾಡಿಯನ್ನು ಕೊಡ್ತೀವಿ. ಆಮೇಲೆ ಬೇರೆ ಬೇರೆ ಸಾಧನಗಳನ್ನು ಕೊಡ್ತೀವಿ ಅವರ ಸೌಲಭ್ಯಕ್ಕಾಗಿ. ತಪ್ಪು. ಅವರು ಕೂಡ ಒಂದಿಷ್ಟು ಪರದಾಡಬೇಕು, ಒಂದಿಷ್ಟು ಹೋರಾಟ ಮಾಡಬೇಕು. ಏನೇ ಪಡ್ಕೊಳ್ಬೇಕಂದ್ರೂ ಒಂದಿಷ್ಟು ಹೋರಾಟ ಮಾಡಿ ಪಡ್ಕೊಂಡ್ರಂದ್ರೆ ಅದ್ರ ಬೆಲೆ ಅವ್ರಿಗೆ ಗೊತ್ತಾಗ್ತಾರೆ, ಅದರ ಸದುಪಯೋಗ ಅವ್ರು ಮಾಡ್ಕೊಳ್ತಾರೆ. ಸರಳವಾಗಿ ಸಿಕ್ಕಿದ್ದರ ಸದುಪಯೋಗ ಆಗೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಮಕ್ಕಳಿಗೆ ಏನೇ ಕೊಡಿಸ್ಬೇಕಿದ್ರೆ ತಕ್ಷಣಕ್ಕೆ ಕೊಡಿಸೋದು ಬೇಡ. ಮತ್ತು ಅದನ್ನ ಅವ್ರು ಎಷ್ಟರ ಮಟ್ಟಿಗೆ ಸರಿಯಾಗಿ ಬಳಸ್ಕೊಳ್ತಾರೆ ಅಂತ ತಿಳ್ಕೊಂಡೇ ಕೊಡ್ಸೋಣ. ಬಳಸೋ ಸಾಮರ್ಥ್ಯ ಅವರಲ್ಲಿ ಇಲ್ಲ ಅಂದ್ರೆ ಕೊಡಿಸೋದೇ ಬೇಡ. ಸಾಮರ್ಥ್ಯ ಬಂದ ನಂತರ ಕೊಡಿಸೋದು. ಹಾಗೆ ನಾವು ಕೂಡ ಏನು ಮಾಡ್ತೀವಿ ಅಂದರೆ ತಪ್ಪು, ಕೆಲವೊಂದು ವಸ್ತುಗಳನ್ನು ಸುಮ್ಮನೆ ತರ್ತೀವಿ, ಮನೆಗೆ ಇಟ್ಬಿಡ್ತೀವಿ, ಅದ್ರ ಸದುಪಯೋಗನೇ ಮಾಡೋದಿಲ್ಲ. ಸುಮ್ಮನೆ ಆ ಕ್ಷಣಕ್ಕೆ ಬೇಕನ್ಸಿರ್ತದೆ, ತರ್ತೀವಿ, ತಂದು ಇಟ್ಬಿಡ್ತೀವಿ. ಹಂಗೆ ಮಾಡೋದು ತಪ್ಪು. ಆ ಕ್ಷಣಕ್ಕೆ ಬೇಕನ್ಸಿದಾಗ ಮಾತ್ರ ತಕ್ಷಣ ಖರೀದಿ ಮಾಡೋದು ಬೇಡ. ಯಾವ ರೀತಿ ಬಾಯಾರಿಕೆ ಆದಾಗ ನೀರಿಗಾಗಿ ನಾವು ಚಡಪಡಿಸ್ತೀವಲ್ಲ, ಅಂಥ ಒಂದು ಚಡಪಡಿಕೆ ಆ ವಸ್ತುವಿನ ಬಗ್ಗೆ ಉಂಟಾದಾಗ ಆವಾಗ ನಾವು ಖರೀದಿ ಮಾಡೋಣ. ತಕ್ಷಣ ನೋಡಿದ ತಕ್ಷಣ ಇದನ್ನೂ ಒಂದು ನಮ್ಮಲ್ಲಿ ಇರಲಿ ಅಂತೇಳಿ ತಂದು ಇಟ್ಕೊಂಡೇವು ಅಂದ್ರೆ ಅದರಿಂದ ನಮ್ಗೆ ಉಪಯೋಗ ಆಗೋದಿಲ್ಲ. ಆ ಸಾಧನಗಳು ನಮ್ಮಲ್ಲಿ ಇದ್ದರೂ ಕೂಡ ಇಲ್ಲದಂತೆ ಅದು ವ್ಯರ್ಥ ಆಗ್ತದೆ. ಅದಕ್ಕಾಗಿ ನಾವು ಕೂಡ ಯಾವುದೇ ಸಾಧನ ಖರೀದಿ ಮಾಡಬೇಕಾದ್ರೆ ಅದನ್ನು ನಾವು ಎಷ್ಟರ ಮಟ್ಟಿಗೆ ಬಳಸ್ತೀವಿ, ಆ ಬಳಸುವ ಜ್ಞಾನ ನಮ್ಗೆ ಎಷ್ಟಾದ, ಬಳಸುವ ಜ್ಞಾನ ಇದ್ದರೂ ಕೂಡ ಅದನ್ನು ಎಷ್ಟು ಮಟ್ಟಿಗೆ ಬಳಸ್ತೀವಿ ಅನ್ನೋದನ್ನು ಕೂಡ ಯೋಚನೆ ಮಾಡಿ ಆ ವಸ್ತುಗಳನ್ನು ತರಬೇಕು. ಅಂದಾಗ ಮಾತ್ರ ಅದರ ಪರಿಪೂರ್ಣ ಬಳಕೆ ನಮ್ಗೆ ಆಗ್ತದೆ, ಇಲ್ಲಾಂದ್ರೆ ಅದು ವ್ಯರ್ಥ ಆಗಿ ಹೋಗ್ತದೆ. ಧನ್ಯವಾದಗಳು.